Welcome back to my YouTube channel. Hi friends, welcome back to All in One Ashik channel. ನಾನಂದರೆ ಇಲ್ಲಿಗ ಭಾರತ್ ಸಿನಿಮಾ ಬಂದಿದೆ ಒಂದು ಜಾಬ್ ಇಂಟರ್ವ್ಯೂಗೆ. ಇಲ್ಲಿ ದಸ್ಕತ್ ಮೂವಿಯ ಅವರ, ದಸ್ಕತ್ ಮೂವಿ ಅವರೆಲ್ಲ, ಅಂದರೆ ಮೂವಿ ಅವರೆಲ್ಲ ಇದ್ದಾರೆ actor. ನಾನು ಕೆಲವರಲ್ಲೆಲ್ಲ ಫೋಟೋ ತಗೊಂಡೆ. ಅಂದರೆ ಜಾಬ್ ಇಂಟರ್ವ್ಯೂಸ್ ಆಯಿತು. ಫುಲ್ ಕ್ರೌಡ್ ಹೇಗಿದೆ ನೋಡಿ. ಮಂಗಳೂರು ಭಾರತ್ ಮಾಲ್ ಫುಲ್ ಕ್ರೌಡ್ ಇದ್ದಾರೆ. ತುಳು ಮೂವಿ ಬಂದ ಇದರಲ್ಲಿ ತುಳು ಮೂವಿ ದಸ್ಕತ್ ಅಂತ ಇದೆ. ಎಲ್ಲ ಮೂವಿ ಟೀಮ್ನವರೆಲ್ಲ ಇದ್ದಾರೆ. ಇಲ್ಲೆಲ್ಲ ಇಂಟರ್ವ್ಯೂ ಆಗ್ತಾ ಉಂಟು, ಇಂಟರ್ವ್ಯೂ ಆಗ್ತಾ ಉಂಟು ಅಲ್ಲಿ ಅಲ್ಲಿ ತುಂಬ ಇದೆ. ಫುಲ್ ಕ್ರೌಡ್ ಇದೆ. ಭಾರತ್ ಮಾಲ್ ಇದು second floor, second floor. Full crowd ಉಂಟು. ಜನ ನೋಡಿ ಎಷ್ಟು ಉಂಟು ಅಂತ ಸೆಕೆಂಡ್ ಫ್ಲೋರಲ್ಲಿ. ಸೀರಿಯಲ್ ಆಗ್ತದೆ, ಇಲ್ಲೆಲ್ಲ ಇಂಟರ್ವ್ಯೂ ಆಗ್ತಾ ಉಂಟು ಈ ಕಡೆ ಎಲ್ಲ interview. Okay, bye. Thank you for watching my videos. Please like, share, comment ಮಾಡ್ತಾ ಇರಿ. ಫ್ರೆಂಡ್ಸ್, ನಾನು ಫಸ್ಟ್ ಭಾರತ್ ಮಾಲಿಗೆ ಬಂದಿದ್ದೇನೆ. ಎಸ್ಕಲೇಟ್ರಲ್ಲಿ ನಾನು ಇಷ್ಟವರೆಗೆ ಇಳಿಲಿಲ್ಲ. ಇಲ್ಲಿ ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೇನೆ ಎಸ್ಕಲೇಟ್ರಲ್ಲಿ. ಎಸ್ಕಲೇಟ್ರಲ್ಲಿ ನಾನು ಇಳ್ದೆ ಈಗ. ಫುಲ್ ಹೆದರಿಕೆ ಆಯಿತು ಫಸ್ಟ್ ಇಳಿಯುದು. ಇದು ಹತ್ತಲಿಕ್ಕೆ, ಇದು ಎಸ್ಕಲೇಟರ್ ಹತ್ತಲಿಕ್ಕೆ. ನೋಡಿ, ವಾಪಸ್ ಹತ್ತೇನೆ.
ಹತ್ತಿ ಅಭ್ಯಾಸ ಉಂಟು, ಇಳಿದ ಅಭ್ಯಾಸ ಇಲ್ಲ. ಎಸ್ಕಲೇಟ್ರಲ್ಲಿ ಇಳಿದ ಅಭ್ಯಾಸ ಇಲ್ಲ. ಅಂದರೆ ಇಲ್ಲಿ ಆರು ಫ್ಲೋರ್ ಉಂಟು. ಆರು ಫ್ಲೋರ್ ಉಂಟು ಇಲ್ಲಿ. ಅಂದರೆ ಮಂಗಳೂರು ಭಾರತ್ ಮಾಲ್ ಪುನಃ ಇಳಿತಾ ಇದ್ದೆ ನೋಡಿ, ಇನ್ನೊಂದು ಸಲ ಮಾಡುವ. ಫಸ್ಟ್ ಎರಡನೇ ಸಲ ಇಳಿತಾ ಇದ್ದಾನೆ. ಎಸ್ಕಲೇಟ್ರಲ್ಲಿ ಇಳಿಲೇ ಇಲ್ಲ ಇಷ್ಟವರೆಗೆ. ಇಲ್ಲಿ ಭಾರತ್ ಮಾಲಿಗೆ ಫಸ್ಟ್ ಬರೋದು. ಒಂಥರ ಫೀಲಿಂಗ್ ಆಗ್ತಾ ಇದೆ, ಒಂಥರ ಫೀಲಿಂಗ್ ಆಗ್ತಾ ಇದೆ. ನಾನಂದ್ರೆ ಇಷ್ಟವರೆಗೆ ಇಳಿಲಿಲ್ಲ, ಇದು ಎರಡನೇ ಸಲ ಇಳಿದೆ ಈಗ. ಅಂದರೆ ಇದರ ಎಸ್ಕಲೇಟ್ರಲ್ಲಿ ಇಳಿಯುವುದು ನನಗೆ ಅಭ್ಯಾಸ ಇಲ್ಲ ಅಷ್ಟು. ಪುನಃ ಇನ್ನೊಂದು ಸಲ ಒಂದು ಎಕ್ಸ್ಪೀರಿಯನ್ಸ್ ತಗೊಳ್ಳ. ಪುನಃ ಪುನಃ ಎಸ್ಕಲೇಟರ್ ಹತ್ತಿ ಅಭ್ಯಾಸ ಉಂಟು, ಇಳಿದ ಅಭ್ಯಾಸ ಇಲ್ಲ ಹಾಗೆ. ಎಲ್ಲ ನೋಡ್ತಾ ಇದ್ದಾರೆ. ಮಾಲಲ್ಲಿ ತುಂಬ ಜನ ಇದ್ದಾರೆ ಭಾರತ್ ಮಾಲಲ್ಲಿ. ಈಗ ಮೂರನೇ ಸಲ ಇಳಿತಾ ಇದ್ದೇನೆ ಎಸ್ಕಲೇಟ್ರಲ್ಲಿ. ಸ್ವಲ್ಪ ಈ ಸ್ಟೇಜ್ ಫಿಯರ್ ಹೋಗಲಿ ಅಂತ ಮೂರನೇ ಸಲ ಇಳಿತಾ ಇದ್ದೇನೆ ಎಸ್ಕಲೇಟ್ರಲ್ಲಿ. ಈಗ ಸ್ವಲ್ಪ ಅಭ್ಯಾಸ ಆಯಿತು ಇಳ್ದು ಇಳಿದು. ಎಲ್ಲ ನೋಡ್ತಾ ಇದ್ದಾರೆ, ಮಾಲಲ್ಲಿ ತುಂಬ ಜನ ಇದ್ದಾರೆ. ಎಸ್, ಸಕ್ಸಸ್. ಮೂರು ಸಲ ಸಹ ಏನು ಪ್ರಾಬ್ಲಮ್ ಆಗಲಿಲ್ಲ. ನಾನು ಎಸ್ಕಲೇಟ್ರಲ್ಲಿ ಅಂದರೆ ಫಸ್ಟ್ ಈಗ ಮೂರನೇ ಸಲ ಇಳಿದೆ. ಇಲ್ಲಿ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಇಲ್ಲಿ ಮಾಲಲ್ಲಿ ಫುಲ್ಲು ನೋಡಲಿಲ್ಲ. ಇಲ್ಲಿ ಆರು ಫ್ಲೋರ್ ಉಂಟಂತೆ. ಹಾಗೆ ಎಸ್ಕಲೇಟ್ರಲ್ಲೆಲ್ಲ ಹೋಗಿ ಆಯ್ತು. ಇನ್ನೀಗ ಇನ್ನು ಮನೆಗೆ ಹೋಗುದು ವಾಪಸ್, ಇನ್ನು ಮನೆಗೆ. Bye, thank you for watching my videos. Please subscribe ಮಾಡಿ. ಇನ್ನೂ ಸಹ 1000 ಸಬ್ಸ್ಕ್ರೈಬ್ ಆಗಿದೆ, ವಾಚಿಂಗ್ ಟೈಮ್ ಆಗಿಲ್ಲ. ವಾಚಿಂಗ್ ಟೈಮ್ ಒಂದು 2300 ಗಂಟೆ ಆಗಬೇಕು, ಸ್ವಲ್ಪ ಕಷ್ಟ ಉಂಟು. ಹಾಗೆ ನೀವು ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you for watching. Bye bye friends. ನಾನೀಗ ಫುಲ್ ಫಸ್ಟ್ ಫ್ಲೋರಲ್ಲಿದ್ದೇನೆ, ಭಾರತ್ ಮಾಲ್ ಮಂಗಳೂರಲ್ಲಿ. ವಿಜಯ್ ಇದು the famous Mangaluru Pabbas ice cream. ಇಲ್ಲಿ ಎಲ್ಲ ಜನ ಇದ್ದಾರೆ, ಐಸ್ ಕ್ರೀಮ್ ಪ್ರಿಯರೆಲ್ಲ ಇದ್ದಾರೆ. ಐಸ್ ಕ್ರೀಮ್ ಇಷ್ಟ ಯಾರಿಗಿಲ್ಲ ಹೇಳಿ? ಹಾಗೆ ಮತ್ತೆ ಎಸ್ಕಲೇಟ್ರಲ್ಲಿ ಇಳಿದೆ ಪುನಃ. ಇದು ಫಸ್ಟ್ ಫ್ಲೋರಲ್ಲಿ ಇಳಿದೆ. ನಾನು ಆಗಲೇ ಹೇಳಿದ ಹಾಗೆ ಫಸ್ಟ್ ಇಳಿಯುದು ನಾನು ಎಸ್ಕಲೇಟ್ರಲ್ಲಿ. ಹಾಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಬಂತು. ನಾನಿಲ್ಲಿ ಜಾಬಿನ ಎಂಟ್ರಿಗೆ ಬಂದದ್ದಲ್ಲ, ಆ ಲೆಕ್ಕದಲ್ಲಿ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಆಯ್ತು ಇಲ್ಲಿ. ಇಲ್ಲಿ ಮಸಾಜ್ ಸೆಂಟರೆಲ್ಲ ಮಸಾಜ್ ಮಾಡಿ. ಅಲ್ಲಿ ಎಷ್ಟುಂಟು ಗೊತ್ತಿಲ್ಲ, ಚಾರ್ಜ್ ಎಷ್ಟುಂಟು ಗೊತ್ತಿಲ್ಲ. ಇಲ್ಲಿ ಇನ್ನೊಂದುಂಟು ಶಾಪ್, ಪಿಜ್ಜಾ ಹಟ್ ಅಂತ ಉಂಟು ನೋಡಿ. ಹಾಗೆ ಪಬ್ ಹೌಸಲ್ಲಿ ಜನ ಇದ್ದಾರೆ ಒಳ್ಳೆ. ಇಲ್ಲಿ ಎಲ್ಲ ಚೆಕ್ಕಿಂಗ್ ಎಲ್ಲ ಉಂಟು ಯಾರಾದರೂ. ಮತ್ತು ಮೆಟಲ್ ಡಿಟೆಕ್ಟರ್, ಬಾಂಬ್ ಎಲ್ಲ ಬರಬಾರ್ದಲ್ಲ. ಅಲ್ಲಿ ಬೆಂಗಳೂರಲ್ಲಿ ಇದಾಗಿದೆ. ಬೆಂಗಳೂರಲ್ಲಿ ರಾಮೇಶ್ವರಂ ಕೆಫೆ ಅಲ್ಲಿ ಇದಾಗಿ ಬಾಂಬ್ ಉಡಾಯಿಸಿ ಎಲ್ಲ, ಮತ್ತೆ ಜನರು ಬರಲಿಕ್ಕಿಲ್ಲ ಬಾಂಬ್ ಎಲ್ಲ ಇದಾದರೆ. ಅದಕ್ಕೆ ಇಲ್ಲಿ ಫುಲ್ ಚೆಕ್ಕಿಂಗ್. ಭಾರತ್ ಮಾಲ್ ಇದು ಎಂಟ್ರಿ. ಮತ್ತು ಇಲ್ಲೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಹಾಗೆ ನಾನು ಹೋಗ್ತೇನೆ, ಬಾಯ್. ಇನ್ನು ನಾನು ಇಲ್ಲಿ ಊಟ ಆಗಲಿಲ್ಲ. ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೋಗುವ ಅಂತ ಇದ್ದೇನೆ ಊಟಕ್ಕೆ. 1:30 ಆಯ್ತು ಅಲ್ಲಿ, ಇನ್ನು ಊಟ ಸಿಗ್ತದೆ ಗೊತ್ತಿಲ್ಲ. Okay, bye. Thank you for watching my videos. Please subscribe ಮಾಡಿ. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಆಗದವ್ರು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ನನಗೆ ಸಪೋರ್ಟ್ ಮಾಡಿ. Thank you for watching my videos. Full ಇದು ಹೊರಗಡೆ ರೋಡ್. ಈಟ್ ಇನ್ ಅಲ್ಲಿ ಬರ್ತಾ ಇದೆ, "Eat in delivery, take in away" ಅಂತ. ಎಲ್ಲ ಪಿಜ್ಜಾ ಎಲ್ಲ ತಿಂತಾ ಇದ್ದಾರೆ ಫುಲ್. ಇದು ಪೇಟೆ, ಮಂಗಳೂರು ಪೇಟೆ. ಇಲ್ಲಿಂದ ಭಾರತ್ ಮಾಲ್ ಅಂತ ಹಾಗೆ. ಓಕೆ, ಇಲ್ಲಿ ಭಾರತ್ ಮಾಲ್ ಸಿಕ್ಕಿದ್ರು. ನೀವು ಎಲ್ಲಿ ಮನೆ?
Kasaragod.
Kasaragod. Kasaragod ನಮ್ಮ ಈಚೆ ಕೇರಳ. ಕೇರಳದವರು. ಕೇರಳದವರು ಒಳ್ಳೆ ಫುಲ್ ಜೋಶಲ್ಲಿದ್ದಾರೆ ಭಾರತ್ ಮಾಲಲ್ಲಿ. ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರು. Like
Like, share, subscribe, comment.
ಇವರ ಎಲ್ಲ ಕಾಸರಗೋಡು.
Subscribe.
ಹಾಂ, thanks, thanks, thanks. ಅವ್ರು ನನಗೆ ಸಪೋರ್ಟ್ ಮಾಡಿದರು. Thank you for support. Okay, ಒಳ್ಳೆ ರೆಸ್ಪಾನ್ಸ್ ಇದೆ ಇಲ್ಲಿ ಭಾರತ್ ಮಾಲಲ್ಲಿ. ಒಳ್ಳೆ ರೆಸ್ಪಾನ್ಸ್ ಇದೆ ನನಗೆ. ನೀವು ಯೂಟ್ಯೂಬರ ಅಂತ ಕೇಳಿದರು. ಹಾಗೆ ನಾನು ಹೌದು ಅಂತ ಹೇಳಿದೆ. ಅವರು ಸಬ್ಸ್ಕ್ರೈಬ್ ಮಾಡಿದರು. ಹಾಗೆ ಅಲ್ಲಿ ಹೋಗಿದ್ದಾರೆ, ಈಗ ಅಲ್ಲಿ ಮಾತಾಡ್ತಿದ್ದಾರೆ. <laughs> ಓಕೆ, ಬಾಯ್ ಫ್ರೆಂಡ್ಸ್. ಮಾಲಿಂದ ಹೊರಗೆ ಬಂದೆ. ಭಾರತ್ ಮಾಲ್ ಮಂಗಳೂರು. ನಾನು ಅಂದರೆ ಇಲ್ಲಿಗೆ ಬಂದದ್ದು ಫಸ್ಟ್. ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ ಮಾಲಿಗೆ ಬರುವಾಗ. ಇದು ನೋಡಿ ಮಂಗಳೂರು ಪೇಟೆ, ಮಂಗಳೂರು ಬಿಜ್ಜೈ. ವಾಹನ ಎಲ್ಲ ಜಾಸ್ತಿ ಉಂಟು ಇಲ್ಲಿ. ವಾಹನ ಕಂಡಾಟ ಬರ್ತದೆ. ನೋಡಿ ಎಷ್ಟು ಬರ್ತಾ ಉಂಟು ಅಂತ ಆ ಕಡೆ ಈ ಕಡೆ. ಇಲ್ಲಿ ಭಾರತ್ ಮಾಲ್ ಅಂತ ಇಲ್ಲಿ ಹೆಸರು ಹಾಕಿದ್ದಾರೆ. ತೋರಿಸ್ತೇನೆ ನಾನು ನಿಮಗೆ. ವಾಯ್ಸ್ ಕೇಳ್ತಾ ಉಂಟಾ ಗೊತ್ತಿಲ್ಲ, ನಾನು ಮೈಕ್ ಹಾಕಲಿಲ್ಲ. ಇಲ್ಲಿ ಭಾರತ್ ಮಾಲ್ ನೋಡಿ, ಇಲ್ಲಿ ಹೆಸರು ಭಾರತ್ ಮಾಲ್ ಅಂತ. ಹಾಗೆ okay, thank you for watching my videos. Please support ಮಾಡಿ, ಸಪೋರ್ಟ್ ಮಾಡಿ, ದಯಮಾಡಿ ಸಹಾಯ ಮಾಡಿ. ಇನ್ನೊಬ್ಬರು ಬೆಳೀಲಿ. ಎಲ್ಲರೂ ಯೂಟ್ಯೂಬರ್ಗಳಿಗೆ ಸಹಾಯ ಮಾಡಿ. ತುಳು ವ್ಲಾಗರ್ಸ್, ತುಳು ಮೋಟೋ ವ್ಲಾಗರ್ಸ್, ಕನ್ನಡ ವ್ಲಾಗರ್ಸ್ಗಳಿಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ಎಲ್ರಿಗೂ ಅವರವರು ಒಬ್ಬೊಬ್ಬರು ಒಂದೊಂದು ಕಷ್ಟದಲ್ಲಿರ್ತಾರೆ ಜೀವನದಲ್ಲಿ. ಅವರವರ ಕಷ್ಟ ಅವರಿಗೆ. ಹಾಗೆ ವಾಹನ ಎಲ್ಲ ಎಷ್ಟು ಬರ್ತಾನೆ ತುಂಬ. ಇಲ್ಲಿ ಮಂಗಳೂರು ಪೇಟೆ ಯಾವಾಗಲೂ ರಶ್ಶು. ಇವತ್ತು ಶುಕ್ರವಾರ.
ಶುಕ್ರವಾರ ರಶ್ ಉಂಟು ಒಳ್ಳೆ ನೋಡಿ. ನಾನು ವ್ಲಾಗ್ ಮಾಡ್ತಾ ಇದ್ದೇನಲ್ಲ, ಎಲ್ಲ ನೋಡ್ತಾ ಇದ್ದಾರೆ. ಇಲ್ಲಿ ಕಮ್ಮಿ, ಇಲ್ಲಿ ಯೂಟ್ಯೂಬ್ ವ್ಲಾಗ್ ಮಾಡುವವರೇ ಕಮ್ಮಿ. ಮಂಗಳೂರಲ್ಲಿ ಇದ್ದಾರೆ, ಯೂಟ್ಯೂಬರ್ ಇದ್ದಾರೆ, ಶಟರ್ ಬಾಕ್ಸ್ ಅಂತ ಇದ್ದಾರೆ ಯೂಟ್ಯೂಬರ್. ಮತ್ತು ಫುಲ್ ನೋಡಿ. ಓಕೆ, ನಾನಿನ್ನು ಊಟಕ್ಕೆ ಹೋಗ್ತೇನೆ. ಅಲ್ಲಿ ನಾನೀಗ ಬೈಕ್ ನಿಲ್ಲಿಸಿದ್ದು ಎಲ್ಲಿ ಅಂತ ನನಗೆ ಗೊತ್ತಿಲ್ಲ. ನಾನು ಅಲ್ಲಿ ಬೈಕ್ ನಿಲ್ಲಿಸಿದೆ ಇಲ್ಲಿ ಈಗ ಜಾಬ್ ಎಂಟ್ರಿಗೆ ಬರುವಾಗ. ಈಗ ಎಲ್ಲಿ ಅಂತ ಹುಡುಕ್ಬೇಕು ಅಷ್ಟೇ ಇನ್ನೀಗ, ಬೈಕ್ ಎಲ್ಲಿ ನಿಲ್ಲಿಸಿದೆ ಅಂತ. ಅದು ನಾನೀಗ ಹೋದ್ದು ಬೇರೆ ಕಡೆ. ನಾನು ಹೋದ್ದು ಅಂದರೆ ಮಾಲಿಗೆ ಎಂಟ್ರಿ ಆದ್ದು ಬೇರೆ ಜಾಗ, ಎಕ್ಸಿಟ್ ಆದ್ದು ಬೇರೆ. ನಾನು ಬೈಕಲ್ಲಿ ನಿಲ್ಲಿಸಿ ನನಗೆ ಗೊತ್ತಾಗೋದಿಲ್ಲ ಇಲ್ಲಿ ಎಲ್ಲಿ ನೋಡಬೇಕಷ್ಟೇ ಈಗ. ಹಾಂ, ಇದುವೇ ಕಾಣ್ತದ ಅಂತ. ಇದು ಎಕ್ಸಿಟ್. ನಾನು ಬೈಕ್ ಪಾರ್ಕಿಂಗ್ ಮಾಡಿದ್ದು ಆ ಕಡೆ ಅಂತ ಕಾಣ್ತದೆ. ಎಲ್ಲಿ ಬೈಕ್ ಪಾರ್ಕ್ ಮಾಡಿದ್ದು ಗೊತ್ತಾಗೋಲ್ಲ. Okay, bye. ಕೊನೆಗೂ ನಾನು ಬಂದೆ ಬೈಕ್ ಪಾರ್ಕಿಂಗ್ ಮಾಡಿದ ಜಾಗೆಗೆ. ಅದು ನನಗೆ ಹೀಗೆ ಆಗ್ತದೆ. ಉಡುಪಿಯಲ್ಲಿ, ಉಡುಪಿ ದೇವಸ್ಥಾನಕ್ಕೆ ಹೋದರೆ ಬೈಕ್ ಎಲ್ಲಿ ನಿಲ್ಲಿಸಿದ್ದು ಗೊತ್ತಾಗೋಲ್ಲ. ಹೊರಗೆ ಬರಲಿ ಬಂದು ನಾನು ಪಾರ್ಕಿಂಗ್ ಎಲ್ಲಿ ಮಾಡಿ ಗೊತ್ತಾಗೋಲ್ಲ. ನಾನು ಇಲ್ಲಿ ನೋಡಿ ಪಾರ್ಕಿಂಗ್ ಮಾಡಿದ್ದು, ಬೈಕ್ ಇಲ್ಲಿ ಉಂಟು. ನಾನಂದರೆ ಆ ಸೈಡ್ ಬಂದೆ ಅಲ್ಲ, ಕನ್ಫ್ಯೂಸ್ ಆಗ್ತದೆ. ಈಗ ನಾನು ಇದು ಮಾಲ್ನ, ಭಾರತ್ ಮಾಲ್ನ ಹಿಂದೆ ಸೈಡ್ ಇದ್ದ ನಿಲ್ಲಿಸಿದ್ದು ಬೈಕನ್ನು. ಈಗ ಗೊತ್ತಾಯಿತು. ಇಲ್ಲಿ famous Jayalakshmi silks dress shop ಉಂಟು, ಫೇಮಸ್ ಅದು, ಸಾರಿಗೆಲ್ಲ ಫೇಮಸ್ ಜಯಲಕ್ಷ್ಮಿ ಸಿಲ್ಕ್ ಅಂತ. ಮತ್ತು ಇಲ್ಲಿ ಮೆಸ್ಕಾಂ ಭವನ ಅಂತ ಉಂಟು, ಫೇಮಸ್. ಸಾರಿ, ಇದು ಫೇಮಸ್ ಅಲ್ಲ, ಎಲ್ಲ ಕಡೆ ಇರ್ತದೆ. ಮೆಸ್ಕಾಂ ಭವನ ಅಂತ ಉಂಟು. ಹಾಗೆ ಇಲ್ಲಿ ಇದು ಜಯಲಕ್ಷ್ಮಿ ಸಿಲ್ಕ್ ಅಂತ ನಾನು ತೋರಿಸ್ತೇನೆ. ಇದು ಜಯಲಕ್ಷ್ಮಿ ಸಿಲ್ಕ್ ಅಂತ ಮೇಲೆ ಹೆಸರುಂಟು ದೊಡ್ಡಕ್ಕೆ. ಇಲ್ಲಿ ಮದುವೆ ಫಂಕ್ಷನಿಗೆಲ್ಲ ಎಲ್ಲ ಇಲ್ಲಿಗೆ ಬಂದು ತಗೊಳ್ತಾರೆ ಸೀರೆ ಎಲ್ಲ. ವೆರೈಟಿ ಜಾಸ್ತಿ ಉಂಟು, ತುಂಬ ಸೀರೆ ವೆರೈಟಿ ಉಂಟು ಇಲ್ಲಿ. ನಾನು ಇಷ್ಟರಿಗೆ ಹೋಗಲಿಲ್ಲ ಒಳಗೆ, ಇನ್ನೊಂದು ಸಲ ಹೋಗ್ತೇನೆ. ಈಗ ಸ್ವಲ್ಪ ಊಟ ಆಗಲಿಲ್ಲ, ಊಟ ಆಗಬೇಕಲ್ಲ ಫಸ್ಟಿಗೆ. ಫಸ್ಟ್ ಊಟ ಮತ್ತು ಆಮೇಲೆ ಕೆಲಸ. ಕೆಲವು ಸಲ ಅದನ್ನು ಉಲ್ಟಾ ಹೇಳ್ತಾರೆ, ಅಂದರೆ ಕೆಲಸ ಫಸ್ಟ್, ಮತ್ತೆ ಊಟ ಅಂತ. ಹಾಗೆ ನಾನಿನ್ನೀಗ ಊಟಕ್ಕೆ ಹೋಗ್ಬೇಕು. ಅಲ್ಲಿಗ ಕದ್ರಿ ಮಂಜುನಾಥ ದೇವಸ್ಥಾನ ಲೇಟ್ ಆಯಿತು. ಅಲ್ಲಿಗ ಇದು ಅಂದರೆ ಲೇಟ್ ಆಯಿತು. ಈಗ ಇನ್ನು ಊಟ ಸಿಗ್ತಾ ಗೊತ್ತಿಲ್ಲ. ಇಲ್ಲ ಸೀದಾ ಮನೆಗೆ ಹೋಗುದು. ಓಕೆ, ಬಾಯ್. ಇಲ್ಲಿಗೆ ವಿಡಿಯೋ ವ್ಲಾಗ್ ಎಂಡ್ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. ಇನ್ನಷ್ಟು ಸಪೋರ್ಟ್ ಮಾಡಿ. ಬಾಯ್.